ನಿಮ್ಮ ಪತ್ರಿಕೆಗಳಲ್ಲೆಲ್ಲ ಸುದ್ದಿ ಮಾಡ್ತೀರಾ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆದ ತಕ್ಷಣ ಹುಡುಗಿಯರದೇ ಮೇಲುಗೈ, ಹುಡುಗಿಯರದೇ ಮೇಲುಗೈ ಅಂತ ಬರುತ್ತೆ, ಬಾಲಕಿಯರದೇ ಮೇಲುಗೈ ಹೆಡ್ಲೈನ್ಸ್.
ಹೆಡ್ಲ ಹೆಡ್ಲೈನ್ಸ್.
ಹಾಗೆ ಪಿ ಯು ಸಿ ಪರೀಕ್ಷೆ ಆದಾಗಲೂ ಕೂಡ ಬರುತ್ತೆ, ಬಾಲಕಿಯರದೇ ಮೇಲುಗೈ ಅಂತ ಬರುತ್ತೆ. ಅದಾದ ನಂತರ ಈ ಮೇಲುಗೈ ಆದ ಬಾಲಕಿಯರು ಎಲ್ಲಿ ಹೋದರು ಅಂತ ಪ್ರಶ್ನೆಗಳು. ಆಮೇಲೆ ಎಲ್ಲೋ ಹುಡುಕಾಡ್ತಾ ಹೋದರೆ ಮನೆಯಲ್ಲಿ ಪಾತ್ರೆ ತೊಳ್ಕೊಂಡು ಬಟ್ಟೆ ತೊಳ್ಕೊಂಡು ಸದ್ಗೃಹಿಣಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಎಷ್ಟೋ ಸಂದರ್ಭದಲ್ಲಿ ನೀವು ಹೇಳ್ದ ಹಾಗೆ ಗಂಡ ಹೆಂಡತಿ ಇಬ್ಬರು ಕೂಡ ಸಮಾನ ಶೈಕ್ಷಣಿಕ ಅರ್ಹತೆ ಇರೋರು ಇರ್ತಾರೆ. ಅದರಲ್ಲಿ ಪ್ರಾಯಶಃ ಹೆಂಡತಿಗೆ ಹೆಚ್ಚು ಮಾರ್ಕ್ಸ್ ಬಂದಿರ್ತದೆ, ಆದರೂ ಕೂಡ ಉದ್ಯೋಗದ ಅವಕಾಶ ಗಂಡನಿಗೆ ಸಿಗುತ್ತೆ ಮತ್ತು ಉದ್ಯೋಗಕ್ಕೆ ಪ್ರೋತ್ಸಾಹ ಕೂಡ ಗಂಡನಿಗೆ ಸಿಗುತ್ತೆ. ಇವಳಿಗೆ ಕೆಲಸ ಮಾಡೋಕ್ಕೆ ಅವಕಾಶ ಇದ್ದರೆ ಬಿಡ್ತಾರೆ, ಇಲ್ಲದೆ ಇದ್ದರೆ ಸಾಧ್ಯ ಆಗಲ್ಲ. ಇವು ಒಂದೇ provided other things are equal, other things being equal, ಹುಡುಗನಿಗೆ ಹೆಚ್ಚು ಅವಕಾಶ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ. ಆದರೆ ಶೈಕ್ಷಣಿಕ ಕ್ಷೇತ್ರದಲ್ಲೂ ಕೂಡ ಬದಲಾವಣೆಗಳು ನಿಧಾನವಾಗಿ ಆಗ್ತವೆ. ಒಂದೇ ಸಲಕ್ಕೆ ಆಗಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೇವೆ. ಓವರ್ the night, ರಾತ್ರಿ ಹಗಲಾದ್ರೊಳಗೆ ಹಗಲಾಗೋದ್ರೊಳಗೆ ಏನೋ ಬದಲಾವಣೆ ಬರ್ತದೆ ಅನ್ನುವಂಥ ನಿರೀಕ್ಷೆ ಯಾರಿಗೂ ಇಲ್ಲ. ನಿಧಾನಕ್ಕೆ ಆಗಿರುವಂಥದ್ದು ಎಲ್ಲ ಬದಲಾವಣೆಗಳು ಕೂಡ. ಆದ್ದರಿಂದ ಯಾವತ್ತೋ ಒಂದು ಸಲ ಬದಲಾವಣೆ ಆಗ್ತದೆ ಅನ್ನುವಂಥದ್ದು. ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾನು ಹೇಳ್ತೀನಿ, ನೀವು ಮೊದಲು ಶಿಕ್ಷಣ ಕ್ಷೇತ್ರದಿಂದ ಮಹಿಳೆ ವಂಚಿತಳಾಗಿದ್ಲು, ನಿಧಾನಕ್ಕೆ ಒಂದು ಪ್ರಾಥಮಿಕ ಶಿಕ್ಷಣ ಕೊಡೋ ಕೊಡಬಹುದು ಅನ್ನುವಂಥ ಆಲೋಚನೆ ನಮ್ಮ ಸಮಾಜದಲ್ಲಿ ಬಂತು. ಉನ್ನತ ಶಿಕ್ಷಣದ ವಿಷಯ ಬಂದಾಗ ತುಂಬ ಚರ್ಚೆಗಳಾಗಿವೆ ಆವಾಗ ಹಳೆಯ ಕೃತಿಗಳಲ್ಲೆಲ್ಲ. ಏನು ಅಂತಂದರೆ, ಉನ್ನತ ಶಿಕ್ಷಣ ಪಡ್ಕೊಂಡ ಮಹಿಳೆ ಕುಟುಂಬಕ್ಕೆ ಸರಿ ಹೋಗೋದಿಲ್ಲ ಅವಳು, ಉನ್ನತ ಶಿಕ್ಷಣ ಪಡ್ಕೊಂಡವಳಿಗೆ ಮದುವೆ ಕಷ್ಟ ಆಗ್ತಾ ಇತ್ತು. ಯಾವ್ಯಾವ ರೀತಿಯ ತರ್ಕಗಳೆಲ್ಲ ಬಂದು ಅಂತಂದರೆ, ಈ ಪುರುಷನ, ನಾನು ಡಾಕ್ಟರ್ ಹತ್ರನೂ ಒಂದ್ಸಲ ಕೇಳಿದೆ ನಿಜಾನ ಅದು ಅಂತ, ಪುರುಷನ ಮೆದುಳು ಮತ್ತು ಮಹಿಳೆಯ ಮೆದುಳಿದ್ದು ತೂಕದಲ್ಲಿ ವ್ಯತ್ಯಾಸ ಇರುತ್ತಂತೆ, ಎಷ್ಟೋ ಒಂದು ಸ್ವಲ್ಪ ಔನ್ಸ್ ಕಡಿಮೆ ತೂಗ್ತದಂತೆ ಮಹಿಳೆಯ ಮೆದುಳು, ಹಾಗಾಗಿ ಬುದ್ಧಿ ಕೂಡ ಅಷ್ಟೇ ಕಡಿಮೆ ಅನ್ನೋ ಹಾಗೆ. ಅದಕ್ಕೆ ನಾನು ಕೇಳಿದೆ, ಹೌದಪ್ಪ ಆನೆ ಮೆದುಳು ದೊಡ್ಡದಿರಲ್ವಾ, ಮನುಷ್ಯ ಪಳಗಿಸಲ್ವಾ ಅದನ್ನು, ಅದಕ್ಕೂ ಅದಕ್ಕೂ ಏನು ಸಂಬಂಧ ಇದೆ ಅಂತ. ಅಂದರೆ ಈ ರೀತಿಯ ವಾದಗಳೆಲ್ಲ. ಆಮೇಲೆ ಆಯಿತು ಕುಟುಂಬ ಜೀವನವನ್ನು ಸರಿಯಾಗಿ ನಡೆಸಲಾರಳು ಅನ್ನುವಂಥದ್ದು ಈ ಕಾರಣಕ್ಕೆ ನಿರಾಕರಣೆ ಆಗಿದೆ. ಉದ್ಯೋಗಕ್ಕೆ ಬರೋ ಹೊತ್ತಿಗೆ ಮತ್ತೆ ಪುನಃ ಉದ್ಯೋಗಂ ಪುರುಷ ಲಕ್ಷಣ, ಉದ್ಯೋಗಸ್ಥ ಮಹಿಳೆ ಅಂದರೆ ಅವಳು ಸ್ವೇಚ್ಛಾಚಾರ ಇರ್ತಾಳೆ, ಸ್ವತಂತ್ರ ಪ್ರವೃತ್ತಿ ಅವಳು ಇರ್ತಾಳೆ, ಅವಳು ಕುಟುಂಬಕ್ಕೆ ಸರ್ವೋಗಲ್ಲ, ಮನೆ ಹಾಳು ಮಾಡ್ತಾಳೆ, ಈ ಥರದ ಆಲೋಚನೆಗಳು. ಈಗ ಹೇಗೆ ನೋಡಿ, ಹುಡುಗ ಮದುವೆ ಆಗೋ ಹೊತ್ತಿಗೆ ಹುಡುಗಿಗೆ ಜಾಬ್ ಬೇಕು ಅಂತ ಕೇಳ್ತಾನೆ, ಜಾಬ್ ಇದೆಯಾ ಹುಡುಗಿಗೆ, ಸಂಪಾದನೆ ಮಾಡ್ತಾಳ, ಅರ್ನ್ ಮಾಡ್ತಾಳ, ಅರ್ನ್ ಮಾಡೋ ಹೆಂಡತಿ ಬೇಕು, ನನ್ನಷ್ಟೇ ಓದಿರೋ ಹೆಂಡತಿ ಬೇಕು ಅನ್ನೋ ಹಂತಕ್ಕೆ ಈಗ ಬಂದಿದೆ. ಹಾಗಾಗಿ ಹಂತ ಹಂತಕ್ಕೆ ಇವೆಲ್ಲ ಜಾಬ್ ಬೇಕು ಅನ್ನುವಂಥದ್ದು. ಈಗ ಇಬ್ಬರು ಕೂಡ ಜಾಬ್ ಮಾಡಿದ್ರೆ ಬಹಳ ಒಳ್ಳೇದು ಅನ್ನುವಂಥ ಆಲೋಚನೆ ಕೂಡ ಇದೆ. ಹಾಗಾಗಿ ಶಿಕ್ಷಣ ಪಡ್ಕೊಂಡು ಹೋದ ಇವು ಶಿಕ್ಷಣದಲ್ಲೂ ಕೂಡ ಅಷ್ಟೇ. ಮೊದಲು ನಮ್ಮ ಹಳೆಯ ಶಿಕ್ಷಣ ಪದ್ಧತಿಯಲ್ಲಿ ಮಹಿಳೆಯರು ಪಡ್ಕೊಳ್ಳುವಂಥ ಶಿಕ್ಷಣನೇ ಬೇರೆ ರೀತಿ. ಇಂಜಿನಿಯರಿಂಗ್ ಅಂದರೆ ಮಹಿಳೆಯರಿಗೆ ಬೇಡಪ್ಪ ಅಂತಂತಿದ್ರು. ಆಮೇಲಿಂದ ಇಂಜಿನಿಯರಿಂಗ್ ಸೇರಿಕೊಂಡ್ರು ಹೆಣ್ಮಕ್ಳು, ಕಂಪ್ಯೂಟರ್ ಸೈನ್ಸ್ ಇರಲಿ, ಮೆಕ್ಯಾನಿಕಲ್ ಎಲ್ಲ ಬೇಡ ಅಂತಿದ್ರು. ಆಮೇಲೆ ಈಗ ಮೆಕ್ಯಾನಿಕಲಲ್ಲೂ ಕೂಡ ಸಾಕಷ್ಟು ಹೆಣ್ಮಕ್ಳು. ನಾನು ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಒಂದು ರಿಪೋರ್ಟ್ನ ಓದಿದ್ದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮ ಹೆಣ್ಮಕ್ಳ ಸಂಖ್ಯೆ ಶಿಕ್ಷಣ ಕ್ಷೇತ್ರದಲ್ಲಿ ಎಷ್ಟೆಷ್ಟಿವೆ ಅಂತ ಅಂತ ನೋಡಿದ್ರೆ ಎಲ್ಲ ಕಾಲೇಜುಗಳಲ್ಲೂ ಇನ್ಕ್ಲೂಡಿಂಗ್ ಇಂಜಿನಿಯರಿಂಗ್ ಕಾಲೇಜ್ ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ ಪುರುಷರಿಗಿಂತ. ಹುಡುಗರಿಗಿಂತ ಹೆಚ್ಚು ಹುಡುಗಿಯರಿದ್ದಾರೆ ಓದ್ತಾ ಇರೋರು. ಈಗ ನಿರುದ್ಯೋಗಿಗಳಾಗಿರೋರು ಅಥವಾ ಉದ್ಯೋಗದಲ್ಲಿರೋರು ಕೂಡ ಎಷ್ಟೇ ಸಮಸ್ಯೆ ಇದ್ರೂ ಕೂಡ ಎಲ್ಲೋ ಕೆಲಸ ಮಾಡ್ತೀವಿ ಅಂತ ಧೈರ್ಯದಿಂದ ಹೋಗುವ ಮಹಿಳೆಯರು ಜಾಸ್ತಿ ಇದ್ದಾರೆ. ಪ್ರಾಯಶಃ ನಾವು ಹಳೆಯ ಅಂಕಿಅಂಶಗಳನ್ನು ಇಟ್ಕೊಂಡು ನೋಡೋದು ಸರಿ ಹೋಗ್ಲಿಕ್ಕಿಲ್ಲ. ಇವತ್ತಿನ ಅಂಕಿಅಂಶಗಳನ್ನು ಒಂದ್ಸಲ ತೆಗೆದು ನೋಡಬೇಕು, ಎಷ್ಟು ಜನ ಹೆಣ್ಮಕ್ಳು ಎಲ್ಲೆಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ. ಜಾಬಿಗೆ ಕಳಿಸೋ ಬಗ್ಗೆ, ಉದ್ಯೋಗಕ್ಕೆ ಕಳಿಸೋ ಬಗ್ಗೆ ಖಂಡಿತವಾಗಿ ಮನೆಯವರ ತಕರಾರು ಈಗ ಇಲ್ಲ. ಮನೇಲಿ ಗಂಡನ ತಕರಾರು ಕೂಡ ಇರಲಾರ್ದು. ಎಷ್ಟೋ ಜನ ಒಂಟಿ ಮಹಿಳೆಯರು ಕುಟುಂಬ ಫ್ಯಾಮಿಲಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ನನಗೆ ವೃತ್ತಿ ಮುಖ್ಯ ಅಂತ ಹೇಳಿ ಬರೋರು ಕೂಡ ಇದ್ದಾರೆ. ನಿಧಾನಕ್ಕೆ ಅವೆಲ್ಲ ಬದಲಾವಣೆ ಆಗ್ತಾ ಹೋಗ್ತವೆ. ಶಿಕ್ಷಣ ಪಡ್ಕೊಂಡ್ರೂ ಕೂಡ ಉದ್ಯೋಗ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಅಥವಾ ಶಿಕ್ಷಣನ ಗಂಡನಿಗೆ ಪೂರಕವಾಗಿ, ಗಂಡನ ಕೆಲಸಕ್ಕೆ ಪೂರಕವಾಗಿ ವಿನಿಯೋಗಿಸಂತಹ ಬಹಳ ಉದಾಹರಣೆಗಳಿವೆ. ಶಿಕ್ಷಣ ಮಾತ್ರ ಅಲ್ಲ, ನಮ್ಮಲ್ಲಿ ಸಾಹಿತಿಗಳಿಗೆ ಹಲವರಿಗೆ ಹೆಂಡತಿ ಪ್ರತಿ ಮಾಡಿಕೊಡುವಂಥ ಕೆಲಸ ಮಾಡುವಂಥದ್ದು, ಅನುವಾದ ಮಾಡಿಕೊಡುವಂಥ ಕೆಲಸ ಮಾಡುವಂಥದ್ದು ಎಲ್ಲವೂ ಕೂಡ ಎಲೆಮರೆ ಕಾಯಿ ಥರ ಇರುವಂಥದ್ದು. ಒಬ್ಬ ಪುರುಷನ ಹಿಂದೆ ಮಹಿಳೆ ಇರ್ತಾಳೆ ಅನ್ನುವಂಥ ಮಾತು ಬರೀ ಕ್ಷೇತ್ರಕ್ಕೆ ಪ್ರೋತ್ಸಾಹ ಕೊಡೋ ವಿಷಯದಲ್ಲಲ್ಲ. ಪುರುಷ ಕೆಲಸ ಮಾಡೋದ್ರಲ್ಲಿ, ನೀವೆಲ್ಲರೂ ಬಹುಶಃ ಕೆಲಸ ಮಾಡೋದ್ರಲ್ಲಿ ಅರ್ಧ ಭಾಗದಷ್ಟು ಮಹಿಳೆಯದ್ದು ಕೊಡುಗೆ ಇರುತ್ತೆ. ಎಲ್ಲರನ್ನೂ ಕೆಲಸಕ್ಕೆ ಕಳಿಸುವಾಗ ಮನೆಯಲ್ಲಿ ಮನೆಯ ಕೆಲಸಗಳನ್ನು ನಿಭಾಯಿಸೋದಾಯಿತು, ಅದರ ಜೊತೆಗೆ ಅವರ ಕೆಲಸಗಳನ್ನು ತನ್ನ ಬುದ್ಧಿಮತ್ತೆಯನ್ನು ಉಪಯೋಗಿಸಿ, ತನ್ನ ವಿದ್ಯೆಯನ್ನು ಉಪಯೋಗಿಸಿ ಗಂಡನ ಕೆಲಸನ ಪೂರಕವಾಗಿ, ಗಂಡನ ಕೆಲಸಕ್ಕೆ ಪೂರಕವಾಗಿ ಮಾಡುವಂಥದ್ದು, ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು, ಇದನ್ನು ಕೂಡ ಮಹಿಳೆ ಮಾಡ್ತಾಳೆ. ಎಲ್ಲೂ ಕೂಡ ಹಣದ ರೂಪದಲ್ಲಿ ಅಳೆಯದೇ ಇದ್ದರೆ, ಕೆಲಸವನ್ನು ಹಣದ ರೂಪದಲ್ಲಿ ಅಳೆಯದೇ ಇದ್ದರೆ, ಇದು ಒಂದು ವಾದ ಇದೆ, ಮಹಿಳೆಯ ಮನೆ ಕೆಲಸ ಮೌಲಿಕ ಆಗಲ್ವಾ ಅಂತ. ಮಹಿಳೆಯ ಮನೆಗೆ ಮನೆ ಕೆಲಸಕ್ಕೆ ನೀವು ಹಣದ ರೂಪದಲ್ಲಿ ಅದನ್ನು ಲೆಕ್ಕ ಹಾಕಿದರೆ, ಅಪಾರ್ಚುನಿಟಿ ಕಾಸ್ಟ್ ಅಂತ ಅದು ಲೆಕ್ಕ ಹಾಕಿದರೆ ಎಷ್ಟು ಬಂದಿತ್ತು ಅಂತ, ಗಂಡನ ಸಂಪಾದನೆಯಲ್ಲಿ ಮುಕ್ಕಾಲು ಭಾಗ ಮಹಿಳೆಗೆ ಕೊಡಬೇಕಾಗತ್ತೆ. ಒಬ್ಬರು ಅಡುಗೆಯವರನ್ನು ಯೋಚಿಸಿದ್ರೆ ಎಷ್ಟು ಕೊಡಬೇಕಾಗ್ಬೋದು, ಬಟ್ಟೆ ತೊಳೆಯೋದಕ್ಕೆ ಒಬ್ಬರಿಗೆ ಒಬ್ಬರನ್ನ ಕೆಲಸಕ್ಕೆ ತಗೊಂಡ್ರೆ ಎಷ್ಟು ಕೊಡಬೇಕಾಗ್ಬೋದು, ಮನೆ ಕ್ಲೀನ್ ಮಾಡೋದಕ್ಕೆ ಒಬ್ಬರನ್ನ ಕೆಲಸಕ್ಕೆ ತಗೊಂಡ್ರೆ ಎಷ್ಟು ಕೊ ಆ ರೀತಿ ಅಳೆಯುವಂಥದ್ದು ಭಾವನಾತ್ಮಕ ದೃಷ್ಟಿಯಿಂದ ಅದು ಮುಖ್ಯ ಆಗಿರ್ಲಿಕ್ಕಿಲ್ಲ, ಭಾವನಾತ್ಮಕ ದೃಷ್ಟಿಯಿಂದ ತಪ್ಪು ಅಂತ ಅನಿಸ್ಬೋದು. ಆದರೆ ಹೆಣ್ಣು ಮಾಡುವಂಥ ಕೆಲಸ, ಗೃಹಿಣಿಯಾಗಿ ಆಕೆ ಮಾಡುವಂಥ ಕೆಲಸ, ನಾನು ಹೌಸ್ ವೈಫ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೋಮ್ ಮೇಕರ್ ಅಂತ ಕೆಲವರು ಹೇಳ್ಕೊತಾರೆ, ಅದು ಒಳ್ಳೆ ಪದ ಅಂತ ಕೆಲವರು ಅಂತಾರೆ. ಏನೇ ಇದ್ರೂ ಕೂಡ ವ್ಯಕ್ತಿಯಾಗಿ ಗಂಡ ಹೆಂಡತಿ ಇಬ್ಬರು ಕೂಡ ಸಮಾನರೇ ಇರ್ತಾರೆ. ಸಂಪೂರ್ಣ ಕೆಲಸವನ್ನು ಆಕೆ ಮಾಡೋದ್ರಿಂದ ಗಂಡನ ಆದಾಯ ಯಾವಾಗಲೂ ಕೂಡ ಅದು ಗಂಡ ಮತ್ತು ಹೆಂಡತಿ ಇಬ್ಬರ ಆದಾಯ ಆಗಿರ್ತದೆ ಹೊರತು ಅದು ಪೂರ್ತಿ ಗಂಡನ ಸಂಪಾದನೆ ಅಂತ ಪರಿಗಣನೆ ಆಗೋದಿಲ್ಲ, ಆಗಬಾರ್ದು ಅದು. ಆ ರೀತಿಯ ಒಂದು ಆಲೋಚನೆ ಬೆಳೀತಾ ಹೋಗ್ತಾ ಇದ್ದ ಹಾಗೆ ಅವರು ಶಿಕ್ಷಣ ಪಡ್ಕೊಂಡ್ರು ಉದ್ಯೋಗದಲ್ಲಿ ಸೆಲ್ಲ ಆ ಆಕೆ ಶಿಕ್ಷಣನ ಉಪಯೋಗಿಸ್ಕೊಳ್ಳುವಂಥ ವಿಧಾನ ಯಾವುದು, ಅದು ಕ್ಯಾಶ್ ಆರ್ ಕೈಂಡ್ ಏನೋ ಆಗ್ಬೋದು, ಗಂಡಂದು ಕೂಡ ಹಾಗೆ ಆಗಿರ್ಬೋದು. ಆದರೆ ಹೆಚ್ಚು ಅಂಕ ಗಳಿಸಿರುವಂಥ ಹೆಣ್ಣುಮಕ್ಕಳು ಉದ್ಯೋಗ ಇಲ್ಲದೆ ಮನೆಯಲ್ಲಿ ಕೂತಾಗ ಮಾತ್ರ ನಮಗೆ ನೋಡುವಾಗ ಅದೊಂಥರ ಬಹಳ ವಿಚಿತ್ರವಾದ ಪರಿಸ್ಥಿತಿ ಅಂತ ಅನಿಸುತ್ತೆ, ಬಹಳ ದುಃಖನೂ ಆಗುತ್ತೆ ಕೆಲವು ಸಲ, ಇಷ್ಟೆಲ್ಲ ರ್ಯಾಂಕ್ ತಗೊಂಡ್ಲು ಎಲ್ಲಿ ಹೋದ್ಲು ಅಂತ ಅನ್ನುವಂಥದ್ದು ಅದು ಕಾಡ್ತದೆ, ಎಲ್ರಿಗೂ ಕಾಡ್ತದೆ.